ಯಜಮಾನನು ನಾನು ಅಭಿನಯಿಸಿದ ಚಿತ್ರವನ್ನು ನೋಡಿ ಅದನ್ನು ಆದರ್ಶವಾಗಿ ಇಟ್ಕೊಂಡು ಬೆಳೆದಿರೋ ದಿನ ನೋಡಿದಾಗ ಯಜಮಾನ ಆ ಚಿತ್ರದಲ್ಲಿ ಮದುವೆ ಮಾಡಿಕೊಳ್ಳಿಲ್ಲ ಅದಕ್ಕೆ ಕಾರಣ ಬೇರೆ ಆದರೆ ಈ ಯಜಮಾನ ಮದುವೆ ಮಾಡ್ಕೊಂಡಿದ್ದಾನೆ ಅದೇ ಥರ ಈ ಯಜಮಾನ ಇಂಡಸ್ಟ್ರಿ ಮಾಲೀಕರ ಅದನ್ನು ವರದರಾಜ್ ಪೈ ಅವರು ಅವ್ರ ಮದುವೆ ಮಾಡ್ಕೋಬೇಕು ಅವ್ರ ತಂದೆ ತಾಯಿಗಳ ಆಸೆ ಅದು ಅದನ್ನು ನೆರವೇರಿಸಬೇಕು ಸಮರ ಉಪಸ್ಥಿತರಾಗಿರೋ ಪೂಜ್ಯ ಗುರುಗಳ ಚರಣ ಕಂಬಲಕ್ಕೆ ನಮಸ್ಕರಿಸ್ತಾ ಸಮಾರಂಭದಲ್ಲಿ ಉಪಸ್ಥಿತರಾಗಿರೋ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ನಿಮ್ಮೆಲ್ರಿಗೂ ನನ್ನ ಪ್ರೀತಿಪೂರ್ವಕವಾದ ನಮಸ್ಕಾರಗಳು ವರದರಾಜ್ ಅವರು ನನಗೆ ಬಹಳ ಅತ್ಯಂತ ನಾನು ಇಷ್ಟಪಡುವಂಥ ನನ್ನ ಅನೇಕ ಅಭಿಮಾನಿಗಳಲ್ಲಿ ಬಹಳ ಒಬ್ಬರು ಬಹಳ ದೂರದಿಂದಾನೇ ನನ್ನನ್ನು ಅಭಿಮಾನಿಯಾಗಿದ್ದು ನನ್ನ ಅಭಿಮಾನಿಯಾಗಿದ್ದು ಅವರ ಬೆಳವಣಿಗೆ ನೋಡಿದಾಗ ಅವರು ನನ್ನ ಇರೋದಕ್ಕಿಂತ ನಾನು ಅವರು ಅಭಿಮಾನಿ ಅಂತ ಆಗೋದ್ರೆ ಹೇಳಿದ್ರು ಸಂತೋಷ ಪಡ್ತೀನಿ ನನ್ನ ಯೋಗ್ಯತೆಗೆ ಮೀರಿ ಒಂದು ಸ್ಥಾನನ ಅವರು ಹೃದಯದಲ್ಲಿ ಕೊಟ್ಟಿದ್ದಾರೆ ಯಾಕೆಂದರೆ ಯಜಮಾನನು ನಾನು ಅಭಿನಯಿಸಿದ ಚಿತ್ರವನ್ನು ನೋಡಿ ಅದನ್ನು ಆದರ್ಶವಾಗಿ ಇಟ್ಕೊಂಡು ಇವತ್ತು ಅವರು ಬೆಳೆದಿರುವುದನ್ನು ನೋಡಿದಾಗ ನಿಜವಾಗಲೂ ಆ ಚಿತ್ರದಲ್ಲಿ ನಾನು ಅಭಿನಯಿಸಿದ ಯಜಮಾನನ ಚಿತ್ರ ಅವರಿಗೆ ಪ್ರಾಯವಾಗಿದ್ದರೂ ಕೂಡ ಆ ಇನ್ನೊಬ್ಬ ಇದನ್ನು ನೋಡಿ ಪರ್ಮನೆಂಟ್ ಯಜಮಾನ ಅವನ ಆಶೀರ್ವಾದ ಅನುಗ್ರಹ ಅವರಿಗೆ ಆಗಲೇ ಸಿಕ್ಕಿದೆ ಅಂತ ನಾನು ತಿಳ್ಕೊತೀನಿ ಯಾಕೆಂದರೆ ಇದರ ಒಂದು ವ್ಯಕ್ತಿ ಇಷ್ಟು ಎತ್ತರಕ್ಕೆ ಇಷ್ಟು ಕಡಿಮೆ ಸಮಯದಲ್ಲಿ ಬೆಳೆಯೋಕ್ಕೆ ಸಾಧ್ಯ ಇಲ್ಲ ಇದು ನಾನು ಹೇಳೋದೇನು ಅಂತಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನಗಳಿಗೆ ಅಪಾರವಾದ ಪ್ರೀತಿ ಇದೆ ಆ ಜನಗಳಿಗೆ ಇರೋದೇ ಆ ರೀತಿ ಯಾಕಂದ್ರೆ ಪ್ರತಿಯೊಂದು ಕಣದಲ್ಲೂ ಕೂಡ ಇಲ್ಲಿ ಮಹಾನ್ ವ್ಯಕ್ತಿಗಳ ಜನನ ಆಗಿದೆ ಅವರಿಂದ ಒಳ್ಳೊಳ್ಳೆ ಕೆಲಸಗಳಾಗಿದೆ ಸಾಹಿತಿಗಳಾಗಿರ್ಬೋದು ಕಲಾವಿದರಾಗಿರ್ಬೋದು ಉದ್ಯಮಕ್ಕೆ ಸಂಬಂಧಪಟ್ಟವರಾಗಿರ್ಬೋದು ರಾಜಕೀಯಕ್ಕೆ ಸಂಬಂಧಪಟ್ಟರು ಕ್ರೀಡೆಗೆ ಕ್ರೀಡೆ ಎಲ್ಲರೂ ಬೇಕಾದಷ್ಟು ಜನಕ್ಕೆ ಈ ದಕ್ಷಿಣ ಕನ್ನಡದ ಮಣ್ಣು ಜನ್ಮ ಕೊಟ್ಟಿದೆ ಅವರ ಸಾಧನೆಗಳನ್ನು ನೋಡಿ ನಾವು ಹೆಮ್ಮೆ ಪಟ್ಟಿದ್ದೀವಿ ಸಂತೋಷ ಪಟ್ಟಿದ್ದೀವಿ ಅಂತಹ ಒಂದು ಗುಂಪಿಗೆ ನಮ್ಮ ಈ ವರದರಾಜಪಾಯಿ ಅವರನ್ನು ಸೇರಿಸಬಹುದು ಆದಷ್ಟು ಬೇಗ ಅವರು ಬೆಳೀತಾ ಇರೋ ರೀತಿಯಲ್ಲಿ ನೋಡಿದ್ರೆ ಅನೇಕ ಮನುಷ್ಯರ ಜೀವನದಲ್ಲಿ ಅವರ ಬದುಕಿನಲ್ಲಿ ಬೆಳಕನ್ನು ತುಂಬುವಂಥ ಒಂದು ಆಶೀರ್ವಾದ ಆ ಯಜಮಾನನ ಇವರ ಮೇಲೆ ವರದರಾಜಪಾಯಿ ಮೇಲೆ ಹಾಕಿದ್ದಾರೆ ಅಂತ ಕಾಣಿಸುತ್ತೆ ಯಾಕೆಂದರೆ ದೊಡ್ಡ ಕುಟುಂಬನೇ ಇದೆ ಇದು ನಾನು ಇಷ್ಟು ದೊಡ್ಡ ಮನೆ ಇಷ್ಟು ದೊಡ್ಡ ಸಂಸಾರ ಬಂದು ಬಳಗ ನಾನು ಎಲ್ಲೂ ನೋಡಿಲ್ಲ ಇವತ್ತು ಫೋಟೋ ತೆಗಿಬೇಕು ಅಂತ ಬಂದಾಗ ಇಲ್ಲಿರೋ ಅರ್ಧ ದರ್ಶನ ಅಲ್ಲೇ ಇದ್ರು ಅಂದ್ರೆ ಆ ವರದರಾಜ್ ಪೈ ಅವರ ಹೃದಯದಲ್ಲಿ ಎಷ್ಟು ದೊಡ್ಡ ಜಾಗ ಇರಬಹುದು ಎಲ್ಲರೂ ತುಂಬಿಸ್ಕೊಡುವಂಥ ಶಕ್ತಿ ಭಗವಂತ ಅವರು ಕೊಟ್ಟಿದ್ದಾರೆ ಅಂತಹ ಒಂದು ವರದರಾಜ್ ಪೈ ಇವತ್ತು ಈ ಯಜಮಾನ ಎಲ್ಲ ಆ ಯಜಮಾನ ಇಂಡಸ್ಟ್ರಿ ಆಶೀರ್ವಾದ ತಗೊಂಡು ಇವತ್ತು ಈ ಒಂದು ಸಮಾರಂಭನ ಗಣ್ಯ ವ್ಯಕ್ತಿಗಳ ಸಮ್ಮುಖದಲ್ಲಿ ನಡೆಸಿದ್ದಾರೆ ನಾನು ಎರಡು ಮೂರು ವಿಷಯದಲ್ಲಿ ಅವ್ರನ್ನ ನಾನು ಅಭಿನಂದಿಸಕ್ಕೆ ಇಷ್ಟಪಡ್ತೀನಿ ಒಂದು ಈ ಊರಿಗೆ ಕಳಿಸಿ ನಿಮ್ಮೆಲ್ಲರೂ ನೋಡೋ ಒಂದು ಅವಕಾಶ ಹಾಗೂ ನನ್ನ ಅವರು ಈ ಒಂದು ಅಭಿಮಾನದ ಪ್ರೀತಿಯ ಒಂದು ಸಂಬಂಧ ಆ ಒಂದು ಸುವರ್ಣ ಸೇತುವೆ ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ಅವರ ಒಂದು ಸಂಸಾರನ ನೋಡಿದೆ ಅವರ ತಂದೆಯವ್ರು ನೋಡಿದೆ ವರದರಾಜ್ ಪೈ ಅವ್ರನ್ನ ತಂದೆ ಮಗ ಅಂತ ಹೇಳಕ್ ಸಾಧ್ಯವೇ ಇಲ್ಲ ಅದು ಅಣ್ಣ ತಮ್ಮದ್ರಿದ್ದಂಗೆ ಇದ್ದಾರೆ ಅವರು ಅದು ಎಷ್ಟು ಹುರುಪು ಅದು ಎಷ್ಟು ಪ್ರೀತಿ ಅದು ಎಷ್ಟು ವಿಶ್ವಾಸ ನಿಜವಾಗ್ಲೂ ಆ ಒಂದು ತುಂಬು ಸಂಸಾರ ನೋಡಿ ಮನಸ್ಸಿಗೆ ಬಹಳ ಸಂತೋಷ ಆಯಿತು ಈ ಒಂದು ಸಂಸಾರ ನಿಜವಾಗ್ಲೂ ಆದರ್ಶಪ್ರಾಯವಾಗಿದ್ದು ಎಲ್ಲರ ಮನೆಯಲ್ಲೂ ಅದು ಸ್ಫೂರ್ತಿ ತುಂಬಲಿ ಪ್ರೋತ್ಸಾಹ ತುಂಬಲಿ ಇಂತಹ ಅನೇಕ ಮನೆಗಳು ಇಂತಹ ಇದೇ ರೀತಿ ಯಜಮಾನ ಒಂದು ಚಿತ್ರದ ಆದರ್ಶ ಯಾವ ರೀತಿ ಒಂದು ಉದ್ಯಮದಲ್ಲಿ ಹಾಗೆ ಮಾಡ್ತೋ ಅದೇ ಕೆಲಸಗಳನ್ನ ನಿಮ್ಮ ಮನೆಗಳಲ್ಲೂ ನಿಮ್ಮ ಜೀವನದಲ್ಲೂ ನಡೆಯೋಕ್ಕೆ ಆಗಲಿ ನಿಮ್ಮ ಬದುಕು ಬೆಳಕಿನಿಂದ ತುಂಬಿ ಶಾಶ್ವತವಾಗಿರಲಿ ಅಂತ ಒಂದು ಸಂದರ್ಭದಲ್ಲಿ ಹಾರೈಸಿ ವರದರಾಜ್ ಪೈ ಅವರು ಅವರ ಸಂಸಾರ ಜೊತೆ ನನ್ನ ಮನೆಗೆ ಬಂದು ನೀವು ಬರಬೇಕು ಅಂತ ಹೇಳಿದಾಗ ನಾನು ಮೇನಲ್ಲೇ ಬರಬೇಕಾಯಿತು ನನಗೆ ಸ್ವಲ್ಪ ಅನಾರೋಗ್ಯದಿಂದ ಬರೋಕ್ಕಾಗಲಿಲ್ಲ ನನ್ನ ಜೀವನದಲ್ಲಿ ನಾನು ಮಾತು ಕೊಟ್ಟಿರೋದನ್ನು ಉಳಿಸ್ಕೊಳ್ಳೋದು ಖಂಡಿತ ಅದು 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 ಬಹಳ ಪ್ರಾಮುಖ್ಯತೆ ಕೊಡ್ತೀನಿ ವರದರಾಜ್ ಪೈ ಅವರ ನನ್ನ ಅವರ ಸಂಬಂಧ ಇನ್ನೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀಬೇಕು ಅಂತನೋ ಏನೋ ನನ್ನ ಆ ಒಂದು ಕಾರ್ಯಕ್ರಮಕ್ಕೆ ಬರಾಗ್ದೆ ಇವತ್ತು ಈ ಒಂದು ಊರಿಗೆ ಬಂದು ನಿಮ್ಮೆಲ್ಲರನ್ನು ನೋಡೋ ಒಂದು ಸೌಭಾಗ್ಯನ ಮಾಡಿಕೊಟ್ಟಿದ್ದಾರೆ ಈ ಒಂದು ಸಂದರ್ಭದಲ್ಲಿ ನಿಮ್ಮಗಳ ಸಮ್ಮುಖದಲ್ಲಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಅವರು ನಾನು ಕೊಟ್ಟ ಮಾತನ್ನ ನಾನು ಉಳಿಸ್ಕೊಂಡಿದ್ದೀನಿ ಅವ್ರು ನನಗೊಂದು ಮಾತು ಕೊಟ್ಟಿದ್ದಾರೆ ನೀವು ಉದ್ಘಾಟನೆ ಮಾಡಿದ ತಕ್ಷಣ ಯಜಮಾನ ಚಿತ್ರದಲ್ಲಿ ಮದುವೆ ಮಾಡ್ಕೊಳ್ಳಿಲ್ಲ ಅದಕ್ಕೆ ಕಾರಣ ಬೇರೆ ಆದರೆ ಈ ಯಜಮಾನ ಮದುವೆ ಮಾಡ್ಕೊಂಡಿದ್ದಾನೆ ಅದೇ ಥರ ಈ ಯಜಮಾನ ಇಂಡಸ್ಟ್ರಿ ಮಾಲೀಕರಾದ ನಮ್ಮ ಪೈ ಅವರು ಅವ್ರ ಮದುವೆ ಮಾಡ್ಕೋಬೇಕು ಅವ್ರ ತಂದೆ ತಾಯಿಗಳ ಆಸೆ ಅದು ಅದನ್ನು ನೆರವೇರಿಸಬೇಕು ನಾನು ನನ್ನ ಮಾತನ್ನ ಯಾವ ರೀತಿ ಉಳಿಸ್ಕೊಟ್ಟಿದ್ದೇನೋ ಆ ಥರ ವರದರಾಜ್ ಪೈ ಅವರು ಖಂಡಿತ ಉಳಿಸ್ಕೋಬೇಕು ಇದರ ಎಲ್ಲೋ ಒಂದು ರೀತಿಯಲ್ಲಿ ನನಗೆ ಅವರು ಅನ್ಯಾಯ ಮಾಡಿದ್ದಾರೆ ಅಂತ ಅನ್ಸುತ್ತೆ ಆದಷ್ಟು ಬೇಗ ನಮಗೆ ನಿಮಗೆ ಆ ಸಿಹಿ ಊಟ ಆಗಿಸ್ತಾರೆ ಆ ಸಿಹಿ ಸುದ್ದಿನ ತಲುಪಿಸ್ತಾರೆ ಸೊ ಸೊ ನಿಮ್ಮಗಳ ಸಮ್ಮುಖದಲ್ಲಿ ವರದರಾಜ್ ಪೈ ಅವರು ಅವ್ರು ಕೊಟ್ಟ ಮಾತನ್ನ ನೆರವೇರಿಸ್ತಾರೆ ಅನ್ನೋ ಒಂದು ಆಸೆಯಿಂದ ಈ ದಿನ ಇಲ್ಲಿ ಬಂದು ಅಂಥ ಗಣ್ಯ ವ್ಯಕ್ತಿಗಳ ಸಮ್ಮುಖದಲ್ಲಿ ನಿಮ್ಮಗಳ ಜೊತೆ ಪ್ರೀತಿ ವಿಶ್ವಾಸನ ಹಂಚಿಕೊಳ್ಳೋದು ಅವಕಾಶ ಹಾಗೂ ಈ ಯಜಮಾನ ಇಂಡಸ್ಟ್ರೀಸ್ ಬರೀ ದಕ್ಷಿಣ ಕನ್ನಡ ಅಲ್ಲ ಕರ್ನಾಟಕ ಅಲ್ಲ ರಾಷ್ಟ್ರ ಅಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರಬೇಕು ಪೈ ಚೆನ್ನಾಗಿರಬೇಕು ಅವರ ಸಂಸಾರ ಚೆನ್ನಾಗಿರಬೇಕು ಅವರಿಂದ ಡಿಕಾಷನ್ಗೆ ಉಪಯೋಗ ಆಗಲಿ ಈ ಒಂದು ಯಜಮಾನ ಇಂಡಸ್ಟ್ ಇಂಡಸ್ಟ್ರಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೀಬೇಕು ಏನು ಒಲಂಪಿಕ್ಸ್ನಲ್ಲೆಲ್ಲ ನೋಡ್ತಿದ್ವಿ ಬರೋ ಸಲ ಯಜಮಾನ ಇಂಡಸ್ಟ್ರೀಸ್ ಉಪ್ಪಿನಕಾಯಿ ಆಗಲಿ ಬಾದಾಮ್ ಮಿಲ್ಕ್ ಆಗಲಿ ಮಸಾಲಾ ಪುಡಿ ಆಗಲಿ ಅಲ್ಲಿ ವಿಜೃಂಭಿಸಬೇಕು ಅದನ್ನು ನೋಡು ಆ ಒಂದು ಸೌಭಾಗ್ಯ ನಮ್ದಾಗಲಿ ಅಂತ ಹಾರೈಸಿ ಮತ್ತೊಮ್ಮೆ ಮಗದೊಮ್ಮೆ ಪೈ ಹಾಗೂ ಅವರ ಕುಟುಂಬದವರಿಗೆ ಅನಂತಾನಂತ ಧನ್ಯವಾದಗಳನ್ನ ನನ್ನ ಹೃದಯಪೂರ್ವಕವಾದ ಹಾರೈಕೆಗಳನ್ನ ಅರ್ಪಿಸಿ ಮತ್ತೊಮ್ಮೆ ಮಗದೊಮ್ಮೆ ಈ ಒಂದು ಸಮಾರಂಭಕ್ಕೆ ನನ್ನನ್ನು ಆಹ್ವಾನಿಸಿ ನಿಮ್ಮ ಜೊತೆ ಈ ಒಂದು ಮಧುರವಾದ ಕ್ಷಣನ ಹಂಚಿಕೊಡೋ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಅದಕ್ಕಾಗಿ ನಿಮಗೆ ಅವರಿಗೆ ಎಲ್ರಿಗೂ ಅಭಿನಂದನೆ ಅಭಿವಂದನೆ ಹೇಳ್ತಾ ಎಲ್ರಿಗೂ ಜಯವಾಗಲಿ ಶುಭವಾಗಲಿ ಅಂತ ಹೇಳಿ ನನ್ನ ಒಂದೆರಡು ಮಾತು ಮುಗಿಸ್ತೇನೆ ಜೈ ಕರ್ನಾಟಕ